ಕೆಲವರಿಗೆ ಜರ್ನಿ ಅಂದ್ರೆ ವಾಕರಿಕೆ ಶುರುವಾಗುತ್ತೆ. ಯಾಕಂದ್ರೆ ಪ್ರಯಾಣದ ಸಂದರ್ಭದಲ್ಲಿ ಹಲವರಿಗೆ ವಾಂತಿ, ವಾಕರಿಕೆ, ತಲೆ ತಿರುಗುವಿಕೆ ಸಮಸ್ಯೆ ಶುರುವಾಗುತ್ತೆ. ಹೀಗಾಗಿ ಅಂತವರು ದೂರದ ಪ್ರಯಾಣ, ಟ್ರಿಪ್ ಎಲ್ಲವನ್ನು ಅವಾಯ್ಡ್ ಮಾಡ್ತಾರೆ. ಈ ಸಮಸ್ಯೆಯಿಂದ ಮುಕ್ತಿ ಪಡೆಯಲು ಆಯುರ್ವೇದದಲ್ಲಿ ಪರಿಹಾರವಿದ್ದು ಆ ಕುರಿತ ವಿವರ ಇಲ್ಲಿದೆ.
ಪ್ರಯಾಣದ ಸಮಯದಲ್ಲಿ ವಾಂತಿ, ವಾಕರಿಕೆಯೇ? ಈ ಸಮಸ್ಯೆಯಿಂದ ಮುಕ್ತಿ ಪಡೆಯಲು ಈ ಸಲಹೆ ಪಾಲಿಸಿ. ಪ್ರತಿಯೊಬ್ಬರೂ ಕೂಡ ಪ್ರಯಾಣಿಸಲು ಇಷ್ಟಪಡ್ತಾರೆ. ಆದ್ರೆ ಕೆಲವೊಮ್ಮೆ ಪ್ರಯಾಣವು ಕೆಲವು ಜನರಿಗೆ ತೊಂದರೆ ಉಂಟು ಮಾಡುತ್ತೆ. ಪ್ರಯಾಣದ ಸಮಯದಲ್ಲಿ ಅನೇಕ ಜನರು ತಲೆ ತಿರುಗುವಿಕೆ, ವಾಂತಿಯಿಂದ ಬಳಲುತ್ತಾರೆ. ಇದನ್ನ ಮೋಷನ್ ಸಿಕ್ನೆಸ್ ಅಂತ ಕರೀತಾರೆ. ಈ ಸಮಸ್ಯೆಯಿಂದಾಗಿ ಜನರು ಪ್ರಯಾಣಿಸಲು ಭಯ ಪಡ್ತಾರೆ. ಆದ್ರೆ ಇದನ್ನ ನಿಯಂತ್ರಿಸುವುದು ಕೂಡ ಸುಲಭ. ಪ್ರಯಾಣದ ಸಮಯದಲ್ಲಿ ಮೋಷನ್ ಸಿಕ್ನೆಸ್ ಜನರಿಗೆ ಸಾಕಷ್ಟು ಸವಾಲಾಗಿದೆ. ಅನೇಕ ಜನರು ಪ್ರಯಾಣದ ಸಂದರ್ಭದಲ್ಲಿ ಈ ಅನಾರೋಗ್ಯವನ್ನು ತಪ್ಪಿಸಲು ಔಷಧಿಗಳನ್ನ ಇಟ್ಕೊಳ್ತಾರೆ. ಆದ್ರೆ ಇದು ಆರೋಗ್ಯದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರಬಹುದು. ಆದಾಗ್ಯೂ ಆಯುರ್ವೇದದಲ್ಲಿ ಈ ಸಮಸ್ಯೆಗೆ ಹಲವಾರು ಗಿಡಮೂಲಿಕೆಗಳಿವೆ. ಇದನ್ನ ಪ್ರಯಾಣದ ಸಮಯದಲ್ಲಿ ಚಲನೆಯ ಅನಾರೋಗ್ಯವನ್ನು ತಪ್ಪಿಸಲು ಬಳಸಬಹುದು. ಮೊದಲಿಗೆ ಶುಂಠಿ. ಶುಂಠಿಯು ನಮ್ಮ ಒಟ್ಟಾರೆ ಆರೋಗ್ಯಕ್ಕೆ ಅತ್ಯಂತ ಪ್ರಯೋಜನಕಾರಿಯಾಗಿದೆ. ಆಯುರ್ವೇದದಲ್ಲಿ ಶುಂಠಿಯನ್ನ ಅತ್ಯಂತ ಪರಿಣಾಮಕಾರಿ ಅಂತ ಪರಿಗಣಿಸಲಾಗಿದೆ. ಶುಂಠಿಯು ಅಂತಹ ಗುಣಗಳನ್ನ ಹೊಂದಿದೆ. ಇದು ಪ್ರಯಾಣದ ಸಮಯದಲ್ಲಿ ವಾಕರಿಕೆ ಮತ್ತು ವಾಂತಿಯ ಸಮಸ್ಯೆಯನ್ನ ತಡೆಯುತ್ತೆ. ನಿಮಗೆ ವಾಂತಿ, ವಾಕರಿಕೆಯ ಕಾಯಿಲೆಯ ಸಮಸ್ಯೆ ಇದ್ರೆ ನೀವು ಶುಂಠಿ ಚಹಾ, ಕ್ಯಾಂಡಿ ಅಥವಾ ಶುಂಠಿಯ ಸಣ್ಣ ತುಂಡುಗಳನ್ನ ಜಗಿಯಬಹುದು. ಇನ್ನು ತುಳಸಿ. ತುಳಸಿ ಕೇವಲ ಧಾರ್ಮಿಕ ಮಹತ್ವವನ್ನ ಮಾತ್ರ ಹೊಂದಿಲ್ಲ, ಇದು ಆರೋಗ್ಯಕ್ಕೂ ತುಂಬಾ ಪ್ರಯೋಜನಕಾರಿಯಾಗಿದೆ. ತುಳಸಿಯು ಹೊಟ್ಟೆಗೆ ಪರಿಹಾರವನ್ನ ನೀಡುವಲ್ಲಿ ಬಹಳ ಪ್ರಯೋಜನಕಾರಿ ಅಂತಲೇ ಪರಿಗಣನೆಗೆ ಬಂದಿದೆ. ಇದನ್ನ ಸೇವಿಸೋದ್ರಿಂದ ವಾಕರಿಕೆ, ವಾಂತಿ, ತಲೆಸುತ್ತು ಮುಂತಾದ ಸಮಸ್ಯೆಗಳು ಕಡಿಮೆಯಾಗ್ತವೆ. ಇನ್ನು ಲವಂಗ. ಒಂದು ಸಣ್ಣ ಲವಂಗ ಕೂಡ ಚಲನೆಯ ಕಾಯಿಲೆಯನ್ನ ನಿವಾರಿಸಲು ಪ್ರಯೋಜನಕಾರಿಯಾಗಿದೆ. ಇದು ತುಂಬಾ ಉಪಯುಕ್ತವಾದ ಮೂಲಿಕೆ. ಹಾಗಿದ್ದು ಬೇಸಿಗೆಯಲ್ಲಿ ಇದನ್ನ ಹೆಚ್ಚು ತಿನ್ನಬೇಡಿ. ಇಡೀ ಲವಂಗವನ್ನ ತಿನ್ನಬಹುದು ಅಥವಾ ನೀರಿನಲ್ಲಿ ಲವಂಗವನ್ನ ಕುದಿಸಿ ಕುಡಿಬಹುದು. ಇನ್ನು ಏಲಕ್ಕಿ. ಏಲಕ್ಕಿಯನ್ನ ಆರೋಮ್ಯಾಟಿಕ್ ಮಸಾಲೆ ಅಂತ ಕರೀತಾರೆ. ಇದನ್ನ ಪ್ರತಿ ಭಾರತೀಯ ಆಹಾರದಲ್ಲಿ ಬಳಸಲಾಗುತ್ತೆ. ಹೊಟ್ಟೆಗೆ ಉಪಶಮನ ನೀಡೋದರ ಜೊತೆಗೆ ವಾಂತಿ, ವಾಕರಿಕೆ ಸಮಸ್ಯೆ ನಿವಾರಣೆಗೆ ಇದು ಪ್ರಯೋಜನಕಾರಿ. ಪ್ರಯಾಣದ ಸಮಯದಲ್ಲಿ ನೀವು ಏಲಕ್ಕಿಯನ್ನ ಅಗಿಯಬಹುದು ಅಥವಾ ಅದರಿಂದ ಚಹಾವನ್ನ ತಯಾರಿಸಿ ಕುಡಿಯಬಹುದು. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.